ನಾ ಕೇಳ್ತಾ ಇದ್ದೀನಿ, ಅದು ಏನೇ ಇರಲಿ ಪ್ರಕರಣ, ಕೊಲೆ ಮಾಡುವರ ಮಟ್ಟಿಗೆ ಇವತ್ತು ಇವ್ರು ಹೋಗ್ತಾರಂದ್ರೆ ಈ ರಾಜ್ಯದಲ್ಲಿ ಎಷ್ಟು ಅವ್ರಿಗೆ ಧೈರ್ಯ ಬಂದಿದೆ. Congress ಸು ಕರ್ನಾಟಕದಲ್ಲಿ ಆಡಳಿತ ಬಂದ ಮೇಲೆ ಬೆಳಗಾವಿಯಲ್ಲಿ ಒಬ್ಬ ಮುಸ್ಲಿಂ ಶಾಸಕ ಗೆದ್ದ ಮೇಲೆ ತಕ್ಷಣ ಭಾರತದ ಇದು ಪಾಕಿಸ್ತಾನ ಧ್ವಜ ಹಾರಿಸ್ತಾರೆ, ಸಿರ್ಸಿಯಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸ್ತಾರೆ. ಅಷ್ಟೇ ಅಲ್ಲ, ಜೈ ಶ್ರೀರಾಮ್ ಅಂತ ಹೇಳಿ ನಮ್ಮ ರಾಮನವಮಿ ದಿವಸ ಬೆಂಗಳೂರಿನ ಯುವಕರು ತಮ್ಮ ಕಾರಿನಲ್ಲಿ ತಾವು ಘೋಷಣೆ ಕೂಕತ್ ಹೋದರೆ ಅವ್ರನ್ನ ತಡೆದು ಅಲ್ಲಾಹು ಅಕ್ಬರ್ ಅನ್ಬೇಕು, ಪಾಕಿಸ್ತಾನಕ್ಕೆ ನೀವು ಜೈಕಾರ ಹಾಕಬೇಕು ಅನ್ನೋಂಥದ್ದು. ಮತ್ತು ನರೇಂದ್ರ ಮೋದಿ mysuru ಇನಲ್ಲಿ ನರೇಂದ್ರ ಮೋದಿಯವರ ಒಂದು ಹಾಡನ್ನು ಕಟ್ಟಿದಂಥವನ್ನ ಪಾಪ ಅವನು ಮುಗ್ಧ, ಅವನಿಗೇನು ಗೊತ್ತಿಲ್ಲ ಆ ಹುಡುಗನಿಗೆ. ಅವನು ಯಾರೋ ಒಬ್ಬರು ಅಭಿಮಾನದಿಂದ ಅವ್ರು ಕರೆದು ತಾವು ಕಟ್ಟಿದಂಥ ಹಾಡನ್ನು ತೋರ್ಸಕ್ಕೆ ಹೋದರೆ ಅವನು ಅವನ ಭಾಳ ಒಂದು ರೀತಿ ನಯವಾಗಿ ಮಾತಾಡ್ಕೊಂಡು ಹೋಗಿ ಒಂದು ರೂಮ್ನಲ್ಲಿ ಹಾಕಿ ಅವನ ಕಡೆಯಿಂದ ಬಾಯಿಯಿಂದ ಪಾಕಿಸ್ತಾನ ಜೈಕಾರ ಹಾಕಿಸಿ ಅಲ್ಲಾಹು ಅಕ್ಬರ್ ಅನ್ಬೇಕು, ಅದನ್ನು ಬಡಿ ಬಡಿ ಮಾಡೋದು. ಈ ರೀತಿ ಏನು ರಾಜ್ಯದಲ್ಲಿ ಏನು ನಡೆದಿದೆ, ಈ ಸರ್ಕಾರ ಮುಸ್ಲಿಮರ ರಕ್ಷಣೆಗೆ ಹೋಗ್ತದೆ ಹೊರತು ಹಿಂದೂಗಳ ರಕ್ಷಣೆ ಈ ರಾಜ್ಯದಲ್ಲಿ ನಡೀತಾ ಇಲ್ಲ. ನೋಡ್ರಿ, ಚಂಬು ಕೊಟ್ಟವರು Congress ನವರು, ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿ ಮಾಡಿದವ್ರು ಯಾರು? Congress ಬೆಂಬಲಿತ. ಅವಾಗ ಭಾರತದ ಪರಿಸ್ಥಿತಿ ಏನಿತ್ತು? ನಮ್ಮ ದೇಶದ ಬಂಗಾರವನ್ನು ಒತ್ತಿ ಇಟ್ಟು ಭಾರತದ ಒಂದು ಆರ್ಥಿಕ ಸ್ಥಿತಿ ಅಲ್ಲಿಗೆ ತಂದಿದ್ರಲ್ಲ Congress ನವರೆಲ್ಲ. ಐವತ್ತು ವರ್ಷ ಆಡಳಿತ ಮಾಡಿದ್ರು, ಏನು bjp ಅವರು ಆಡಳಿತ ಮಾಡಿದ್ರಾ? ಈ ಹತ್ತು ವರ್ಷದಲ್ಲಿ ನಮ್ಮ ಲೆಕ್ಕಕ್ಕೆ ಇದಿಲ್ಲ ಜಗತ್ತಿನ ಆರ್ಥಿಕ ಇದರಲ್ಲಿ. ಈಗ ನಾವು ಲಂಡನ್ ಇಂಗ್ಲೆಂಡನ್ನು ಆರನೇ ನಂಬರ್ಗೆ ಒತ್ತಿ ಇವತ್ತು ಐದನೇ ನಂಬರ್ನಾಗ ಭಾರತ ಬದ್ದದ. ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ, ಇನ್ನೊಂದು ಅವಧಿ ಕೊಡ್ರಿ, ಮೂರನೇ ನಂಬರ್ಗೆ ವರ್ಲ್ಡ್ದ ಅಮೇರಿಕಾ ಮತ್ತು ರಷ್ಯಾ ಬಿಟ್ಟರೆ ಇಂಡಿಯಾ ಭಾರತ ಮೂರನೇ ಆರ್ಥಿಕ ಶಕ್ತಿ ಆಗ್ತದೆ. ಒಂದರ ನಿಮ್ಮ ತಾಕತ್ತಿದೆಯಾ Congress ನವ್ರು? ನೀವು ಚಂಬು ಬಗ್ಗೆ ಹೇಳ್ತೀರಿ, ಪ್ರಧಾನಮಂತ್ರಿ ಮೋದಿಯವ್ರ ಮೇಲೆ, ಕೇಂದ್ರ ಸರ್ಕಾರದ ನಮ್ಮ ಎಂ ಪಿಗಳ ಮೇಲೆ, ನಮ್ಮ ಕೇಂದ್ರ ಮಂತ್ರಿಗಳ ಮೇಲೆ ಒಂದರ ನಿಮ್ಮ ಭ್ರಷ್ಟಾಚಾರ ಆರೋಪ ಮಾಡುವಂಥ ತಾಕತ್ತು ದಮ್ ಇದೆಯಾ ಡಿ ಕೆ ಶಿವಕುಮಾರ್ ಅವರೇ? ನಮ್ಮ ಸರ್ಕಾರ ಬಂದ ಮೇಲೆ ನಾವು ಚಂಬು ಕೊಟ್ಟೆಲ್ಲ ಪೂರ್ಣ ತುಂಬಿದಂಥ ಏನು ಇದೇನು ಎಲ್ಲ ದ್ರವ್ಯ ತುಂಬಿದಂಥ ಕಲಶವನ್ನು, ಅಮೃತ ಕಲಶವನ್ನು ನಾವು ಭಾರತಕ್ಕೆ ಕೊಟ್ಟಿದ್ದೀವಿ. ಅವರಿಗೆ ಭಯ ಇರೋದು ತಮ್ಮ ತಮ್ಮನ್ನ ಹೆಂಗೆ ಆರಿಸ್ತಿರ್ಬೇಕು ಅನ್ನೋ ಡಿ ಕೆ ಶಿವಕುಮಾರ್ ಅವ್ರಿಗೆ. mysuru ಚಾಮರಾಜನಗರದಲ್ಲಿ bjp ಬಂದ್ರೆ ನನ್ನ ಗತಿ ಅನ್ನೋದು ಸಿದ್ದರಾಮಯ್ಯ. ಇದೇ ಚಿಂತೆಯಲ್ಲಿ ಅವರಿಬ್ಬರು ಅದಾರೆ. ಇದು ಅಸ್ಥಿರತೆ ಕಾಡ್ತಾ ಇದೆ. ನಿಶ್ಚಿತವಾಗಿಯೂ ಕರ್ನಾಟಕದಲ್ಲಿ ಭಾರಿ ಬದಲಾವಣೆ ಆಗ್ತೈತಿ. ಆಶ್ಚರ್ಯನೂ ಪಡಬೇಡ್ರಿ, ವಿಧಾನಸಭೆ ವಿಸರ್ಜನೆ ಆದ್ರೂ ಆಗ್ಬೋದು.
ಸರ್, ಈಗ ಬೆಳಗಾವಿನಾಗೂ ಕೂಡ ಒಂದು ಮತಾಂತರ ಮಾಡೋಕ್ಕೆ ಈಗ ಮಹಿಳೆಯರ ಮ- ಮ- ವಿವಾಹಿತ ಮಹಿಳೆಯದು ಖಾಸಗಿ ಫೋಟೋಗಳ ವೈರಲ್ ಮಾಡಿ ಮತಾಂತರ ಆಗಬೇಕು, ನಮ್ಮ ಧರ್ಮನ ಅದು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಸೌದತ್ತಿ ಲಿಮಿಟ್ಸ್ನಾಗ ಒಂದು ಇದು ಮಾಡಿದ್ದಾರೆ ಸರ್, ಟಾರ್ಚರ್ ಮಾಡಿದ್ದಾರೆ. ಇಲ್ಲಿವರೆಗೆ ಅವ್ರಿಗೆ ಅರೆಸ್ಟು ಮಾಡಿಲ್ಲ, ಅವ್ರ ಬಗ್ಗೆ ಮೇಲೆ ಕ್ರಮನೂ ಕೈಗೊಂಡಿಲ್ಲ.
ನೋಡಿ ಸರ್, ಇಂಥ ಹಗರಣಗಳು ಭಾಳ ಆಗಲಕತ್ತವ ಪ್ರಕರಣಗಳು. ಕೆಲವೊಂದು ಮಹಿಳೆಯರು ಮಾನ ಮರ್ಯಾದೆಗೆ ಅಂಜಿ police ಸ್ಟೇಷನ್ಗಾಗಲಿ ಇದು ಆಗಲಿ ಆಗೋದಿಲ್ಲ. ಒಟ್ಟಾರೆ ಅವ್ರದ್ದು ಎರಡು ಸಾವಿರದ ನಲವತ್ತೇಳು ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡಬೇಕು ಅನ್ನೋಂಥದ್ದು ಅವ್ರದ್ದು ಒಂದೊಂದು ಟಾರ್ಗೆಟ್ ಇದೆ. ಈ S D F S D F I ಮತ್ತು ಯಾವುದು ಪಿ ಎಫ್ ಐ ಇವೆಲ್ಲದರ ಟಾರ್ಗೆಟ್ ಏನಿದೆ ಅಂದರೆ ಟೂ ತೌಸಂಡ್ ಫಾರ್ಟಿ ಸೆವೆನ್ನಕ್ಕೆ ನಾವು ಭಾರತವನ್ನು ಇಸ್ಲಾಮೀಕರಣ ಮಾಡ್ಬೇಕಂತೇಳಿ ಲವ್ ಜಿಹಾದು ಅಲ್ಲಿಂದ ಈ ರೀತಿ ಭಯಪಡಿಸಿ ನೋಡ್ರಿ. ಅಲ್ಲಿ ಗದಗನಾಗೂ ಒಂದು ಹಿಂದೆ ಒಂದು ಹೆಣ್ಮಕ್ಳದ್ದು ಹಿಂಗೆ ಆಯಿತು. ಆಕೆಗೆ ಕೊನೆಗೆ ಪಾಪ ಆ ಹೆಣ್ಮಗಳ ಮ್ಯಾಗ ಆ್ಯಸಿಡ್ ಚೆಲ್ಲಿ ಅದೊಂದು ಪ್ರಕರಣ ಆಯಿತು. ಇಂಥ ಪ್ರಕರಣಗಳು ಭಾಳ ಆಗ್ತದ ಆಗ್ತಾಯಿವೆ. ಇದರ ಕೆಲವೊಂದು ಹೊರಗೆ ಬರ್ತಾ ಇದ್ದಾವೆ, ಕೆಲವೊಂದು ಇದ್ರೆ ಪಾಪ ಅವ್ರ ಮರ್ಯಾದೆಗೆ ಅಂಜಿ.